2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ ಹಳ್ಳೂರು ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸುವ ಸಲುವಾಗಿ ಹಳ್ಳೂರು ಗ್ರಾಮ ಪಂಚಾಯಿತಿ ಮತ್ತು ತಾಯ್ನಾಡು ನ್ಯೂಸ್ ಬಳಗದಿಂದ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರಿನಲ್ಲಿ ವಿಶೇಷ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಉದ್ದೇಶವು ವಿದ್ಯಾರ್ಥಿಗಳ ಶ್ರಮ ಮತ್ತು ನಿಷ್ಠೆಯನ್ನು ಮಾನ್ಯತೆಯೊಂದಿಗೆ ಗುರುತಿಸಿ ಇತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದಂಥ ದಾರಿಯನ್ನು ತೋರಿಸುವುದಾಗಿತ್ತು. ವಿದ್ಯಾಕ್ಷೇತ್ರದಲ್ಲಿ ಶ್ರೇಷ್ಠ ಸಾಧನೆಗೆ ಉತ್ತೇಜನ ನೀಡುವುದು ಈ ಶಾಲೆಯ ಮೂಲ ಧ್ಯೇಯವಾಗಿದೆ ಎಂದು ಶಾಲೆಯ ಆಡಳಿತ ಮಂಡಳಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಳ್ಳೂರು ಗ್ರಾಮದ ಎಲ್ಲ ಗುರು ಹಿರಿಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಣ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಹಿತೈಷಿಗಳು ಮತ್ತು ಸ್ಥಳೀಯ ನಾಗರಿಕರು ಭಾಗವಹಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸಭೆಗೆ ಘನತೆಯನ್ನು ಹೆಚ್ಚಿಸಿದರು. ಕಾರ್ಯಕ್ರಮವು ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಪ್ರಾರಂಭವಾಯಿತು. ಸ್ಥಳೀಯ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಆವರಣದಲ್ಲಿ ಈ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಜಿತ್ ಮನ್ನಿಕೇರಿ ಆಗಮಿಸಿದ್ದರು. ಹಳ್ಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು ಮತ್ತು ಪಾಲಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಅಜಿತ್ ಮನ್ನಿಕೇರಿಯವರು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿ ಮಾತನಾಡಿದರು. ಸ್ಥಳೀಯ ಸರ್ಕಾರಿ ಕಾಲೇಜಿನ ಪ್ರಚಾರಾಧಿಕಾರಿ ಪತ್ತಾರ್ ಸರ್, ಕೇಂದ್ರ ಶಾಲೆಯ ಮುಖ್ಯ ಗುರುಗಳಾದ ವಾಸನ್ ಸರ್, ಸಿಆರ್ಪಿಯವರಾದ ಪಾನಾರೆ ಸರ್ ಮತ್ತು ಸಾಲುಮರದ ಸಿದ್ದಣ್ಣ ದುರದುಂಡಿ ವಿದ್ಯಾರ್ಥಿಗಳನ್ನು ಉತ್ಸಾಹ ತುಂಬಿದ ಭಾಷಣಗಳ ಮೂಲಕ ಪ್ರೇರೇಪಿಸಿದರು. ಕಾರ್ಯಕ್ರಮದ ಮೂಲಕ ಹಳ್ಳೂರು ಗ್ರಾಮದ ಯುವ ಪ್ರತಿಭೆಗಳ ಭವಿಷ್ಯವು ಬೆಳಗಲಿ ಎಂಬ ಹಾರೈಕೆಗಳನ್ನು ಎಲ್ಲರೂ ವ್ಯಕ್ತಪಡಿಸಿದರು. ಈ ದಿನವನ್ನ ಶ್ರೇಷ್ಠ ಮತ್ತು ನೆನಪಿನ ಕಾರ್ಯಕ್ರಮವನ್ನಾಗಿ ಮಾಡಿದರು.
ಆಯ್ತು, ಒಳ್ಳೇದಾಯ್ತು. ಈ ಕಾರ್ಯಕ್ಕೆ ಎಲ್ಲ ಇಷ್ಟು ಜನ ನೆರೆದಿದ್ದೀರಿ ನೀವು. ಸೂರ್ಯ ಕಣ್ಣು ತೆಗೆದಿಲ್ಲ, ಮತ್ತೆ ಚಲೋ ತಂಪೈತಿ. ಬಿಸಿಲಿತ್ತಂದ್ರೆ ಕುಂದ್ರದು ಕಷ್ಟ ಆಗಿತ್ತು. ಪರವಾಗಿಲ್ಲ, ನೀವೆಲ್ಲ ಗಮನಿಸಿದ್ರಿ. ನಿಮಗೆಲ್ಲ ನನ್ನ ಶಾಲೆ ಪರವಾಗಿ ವಂದನೆ ಸಲ್ಲಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅದರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಮುಂದೆ ಕೂತಿರುವಂತಹ ಎಲ್ಲ ಊರಿನ ಪ್ರಮುಖರಿಗೆ, ಊರಿನ ಯುವಕರಿಗೆ ನಾ ಅವರೆಲ್ಲರಿಗೂ ಸಹಿತ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಇಲ್ಲಿ ಬಹಳಷ್ಟು
ಪಂಚಾಯತಿ ಸರ್ವ ಸದಸ್ಯರು, ಊರಿನ ಗಣ್ಯಮಾನ್ಯರು, ಮಾಜಿ ಹಾಗೂ ತಾಲೂಕಾ ಜಿಲ್ಲಾ ಪಂಚಾಯತ್ ಸದಸ್ಯರು, ಊರಿನ ಎಲ್ಲ ಗಣ್ಯಮಾನ್ಯರು, ನಮ್ಮ ಕಾಲೇಜಿನ KKM ಹೈಸ್ಕೂಲಿನ ಪ್ರಧಾನ ಗುರುಗಳು, SSP ಶಾಲೆಯ ಪ್ರಧಾನ ಗುರುಗಳು, ನನ್ನ ಎಲ್ಲ ಶಾಲೆಯಿಂದ ಕಲಿತು ಹೋಗಿರ್ತಕ್ಕಂಥ ಮುದ್ದು ಮಕ್ಕಳಿಗೆ ಸ್ವಾಗತ ಬಯಸುತ್ತಾ, ಇವತ್ತಿನ ದಿನ ನಮ್ಮ ಹಳ್ಳೂರು ಗ್ರಾಮ ಪಂಚಾಯತಿ ವತಿಯಿಂದ ಈ ಸತ್ಕಾರ ಕಾರ್ಯಕ್ರಮ ಇಟ್ಟುಕೊಂಡು ನೋಡ್ರೆ ಬಹಳ ಖುಷಿಯಾಗಿದೆ. ಯಾಕಂತಂದ್ರೆ ವಿಶೇಷವಾಗಿ ನಮ್ಮ ರಾಜ್ಯದ
ನೀನೆ ಆಲೋಚನೆ ಕೊಡುವ ದೇವರು. ಅನುದಿನ ಅನುಕ್ಷಣ, ಅನುದಿನ ಅನುಕ್ಷಣ ನಿನ್ನ ಭಜಿಸುವೆ. ಆರಾಧನೆ ದೇವರ ಆರಾಧನೆ, ಆತ್ಮದಿ ದೇವರ ಆರಾಧನೆ, ಆತ್ಮದಿ ದೇವರ ಆರಾಧನೆ, ಆತ್ಮ.
ಆದಂಥ ಮಹಾಲಕ್ಷ್ಮೀ ದೇವಿ ನಮಸ್ಕಾರ ಹೇಳಿ ತಾಯಿ ಸರಸ್ವತಿಗೆ ನಮಸ್ಕಾರ ತಿಳಿಸ್ತಾ, ಭಾಳ ಸುಂದರ ಕಾರ್ಯಕ್ರಮ ಇದು. ಗ್ರಾಮ ಪಂಚಾಯತ್ ಹಳ್ಳೂರು ಮತ್ತು ಯಾವತ್ತೂ ಊರಿನ ಮುಖಂಡರು, ವಿಶೇಷವಾಗಿ ಬೇರೆ ಬೇರೆ ಸಂಘ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು, ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಬೇರೆ ಬೇರೆ ವಿದ್ಯಾಸಂಸ್ಥೆ ಮುಖ್ಯಸ್ಥರು, ಶಿಕ್ಷಕರು, ಪಾಲಕರು, ನೀವೆಲ್ಲರೂ ಇಲ್ಲಿ ಸಮಾವೇಶ ಆಗಿರಿ, ವಿದ್ಯಾರ್ಥಿಗಳು ಕೂಡ ಸಮಾವೇಶ ಆಗಿರಿ. ವಿಶೇಷವಾಗಿ ಭಾಳ ಅಭಿನಂದಿಸುವಂಥ ಸಂಗತಿ ಅಂತಂದರೆ, ಹಳ್ಳೂರು ಗ್ರಾಮದಲ್ಲಿ ಪ್ರೌಢ ಶಿಕ್ಷಣ ಪೂರ್ಣ ಮಾಡಿ SSLCಯಲ್ಲಿ, ಪದವಿ ಪೂರ್ವ ಶಿಕ್ಷಣ ಪೂರ್ಣ ಮಾಡಿ PUCಯಲ್ಲಿ, ಆಮೇಲೆ 8ನೇ ವರ್ಗದಲ್ಲಿ NMMSಲ್ಲಿ ತಾವು ಉತ್ತಮ ಸಾಧನೆ ಮಾಡಿದ್ರಿಂದ ನಿಮ್ಮನ್ನೆಲ್ಲ ಕರೆದು ನಾವೆಲ್ಲರೂ ಸೇರಿ ಎಲ್ಲ ಪ್ರಮುಖರು ಇಷ್ಟು ಮಂದಿ ಕೂಡಬೇಕಾದ್ರೆ ಒಂದು ಜಾತ್ರೆ ಕೂಡ್ತು ಅಥವಾ ಯಾವ್ದಾದ್ರು ಒಂದು ವಿಶೇಷ ಕಾರ್ಯಕ್ರಮದಾಗ ಕೂಡ್ತೀವಿ. ಎಲ್ಲರೂ ವೇದಿಕೆ ಮೇಲೆ ತೇರದಾಳ ಸರ್ ಹಿಡ್ಕೊಂಡು ಎಲ್ಲರೂ ವೇದಿಕೆ ಮೇಲೆ ಇದ್ದಾರೆ. ವೇದಿಕೆ ಮೇಲೆ ಇದ್ದಂಥ ಎಲ್ಲರಿಗೂ ನಾ ಒಮ್ಮೆ ನಮಸ್ಕಾರ ತಿಳಿಸೇನೀಗ ಹೆಸರು ಹೇಳಲಿಕ್ಕೆ ಸಮಯ ತಗೋತತೆ. ನಾನು ಅಭಿನಂದಿಸಂದ್ರೆ ಇಬ್ಬರನ್ನ ಅಭಿನಂದಿಸ್ತೇನೆ. ಮಕ್ಕಳನ್ನ ಸತ್ಕಾರ ಮಾಡೋಕ್ಕೆ ಇಷ್ಟು ಜನ ನಾವೆಲ್ಲ ಸಹೋದರಿಯರು, ಸಹೋದರರು, ಸದಸ್ಯರು, ಊರಿನ ಹಿರಿಯರು ಅವೆಲ್ಲ ಬಂದ ಮೇಲೆ ಗೌರವ. ಅಂದರೆ ಹಳ್ಳೂರು ಗ್ರಾಮದಲ್ಲಿ ಇಷ್ಟು ಪ್ರತಿಭಾವಂತರದಾರಪ್ಪ ಅಂತ ನೋಡಲಿಕ್ಕೆ ಮತ್ತು ನಿಮ್ಗೆ ಸತ್ಕಾರ ಮಾಡಲಿಕ್ಕೆ ಅವ್ರು ಬಂದಾರ. ಹಿಂಗಾಗಿ ಅವರು ದೊಡ್ಡ ಗುಣದವ್ರು ಅಂತ ನಾವು ಭಾವಿಸ್ಕೊಂಡು ಅವ್ರನ್ನ ಅಭಿನಂದಿಸ್ತೇನೆ. ಮೊದಲೇ ಅಭಿನಂದನೆ. ಯಾಕಂತಂದ್ರೆ ನಿಮ್ಮ ಮಕ್ಕಳ ಸತ್ಕಾರ ನೀವು ಮಾಡ್ಕೊಂಡ್ಬಿಡಿ ಸರ್ ಅನ್ಲಿಲ್ಲ ಅವರು. ಇನ್ನು ನಮ್ಮ ಮಾಧ್ಯಮದವ್ರು ಒಬ್ರು ಇದ್ದಾರೆ, ಕೈ ಜೋಡಿಸಿದ ಅವ್ರು ಕೂಡ ನಾ ಅಭಿನಂದಿಸ್ತೇನೆ. ಯಾಕೆ ಅಭಿನಂದಿಸ್ತಂದ್ರೆ ನಮ್ಮ ಮಕ್ಕಳನ್ನ ಸತ್ಕಾರ ಮಾಡುವಾಗ ಸುದ್ದಿ ಮಾಧ್ಯಮದವ್ರು ಕೂಡ ಇದೆಲ್ಲ ನೋಡಿ ತಿಳಿದು ನಾವು ಕೈ ಜೋಡಿಸ್ತು ಬರ್ರಿ ಅಂತೇಳಿ ಅವರು ಈ ತಾಯಿನಾಡು ಅಲ್ಲ ಅದ ತಾಯಿನಾಡು ಮಾಧ್ಯಮ ಸುದ್ದಿ ಮಾಧ್ಯಮದವರು ಜೊತೆಗೆ ಪಂಚಾಯಿತಿಯಿಂದ PDO Saheb ಹಿಡ್ಕೊಂಡು ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಎಲ್ಲರೂ ಕೂಡಿದ್ರಾಗ ಏನಾರು ಮಾಡೋಣ ಮಕ್ಕಳನ್ನ ಕರಿ ಅಂತಂದ್ರು ಅವ್ರನ್ನೂ ಅಭಿನಂದಿಸ್ತೇನೆ. ಇನ್ನು ನಿಮ್ಮನ್ನು ಅಭಿನಂದಿಸ್ಬೇಕಾಕೈತಿ.
ಯಾಕೆ ಅಭಿನಂದಿಸ್ಬೇಕಂತಂದ್ರೆ, ನಮಗೆ ಒಂದು 1000 ಹುಡುಗರು ಇರುವಾಗ ನಾವೊಂದು ಎಷ್ಟು ಹುಡುಗರನ್ನ 32 ಹುಡುಗರನ್ನ ಕರೆಸಿದ್ವಿ. ಸಾವಿರಾರು ಹುಡುಗರು ನಮ್ಮ ಅಭ್ಯಾಸ ತಗೊಂತಾರೆ, ಅಭ್ಯಾಸಕ್ಕೆ ಬರ್ತಾರೆ.
ಹಲವಾರು ಸೂಚನೆಗಳನ್ನ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಅದಕ್ಕೆ ನಾ ಯಾರಪ್ಪ ಅಂತಂದ್ರೆ ಮೊದಲು ನನ್ನ ಪರಿಚಯ ಮಾಡಿಕೊಡ್ಬೇಕು. ಇದೇ ನೆರೆಹೊರೆ ಆಗಿರುವಂತ ಕಪ್ಪಲಗುಡ್ಡ ಗ್ರಾಮದ ಹನುಮಂತ ನಾಯ್ಕ ಅಂತ ಹೇಳಿ. ನನ್ನ ಮಗಳು ಇದೇ BKM ಸ್ಕೂಲ್ನಲ್ಲಿ ಓದ್ತಾ ಇದ್ದಳು. ಈ ಸಲ 10th result ನಲ್ಲಿ 96.32% ಮಾಡಿದಾಳ. ಯಾಕಂತಂದ್ರ ಅವಷ್ಟು ಓದಿನ ಬಗ್ಗೆ ನಾವು ಅಷ್ಟು ಮನ್ಯಾಗ ಕಾಳಜಿ ಕೊಟ್ಟಿರ್ಕಿಲ್ಲ. ಯಾಕಂದ್ರೆ ನಾವು ಉದ್ಯೋಗಸ್ಥರು, ಉದ್ಯೋಗ ಆಗಿರೋರು, ಅಷ್ಟೊಂದ ಆಕೆ ಓದಿನ ಬಗ್ಗೆ ನಾವು ಕಾಳಜಿ ಕೊಟ್ಟಿರ್ಕಿಲ್ಲ.
ಅಂದ್ರೆ ಅದಕ್ಕೆ ಅಲ್ಲಿ ಶಿಲ್ಪಿ ಅಂತಕ್ಕಂಥದ್ದು ಕಲ್ಪನೆ ಏನಿರುತ್ತಲ್ಲ, ಆ ಶಿಲೆ ಅಂತಕ್ಕಂಥದ್ದು ನಮ್ಮಲ್ಲಿ ಮೂಡ್ತಕ್ಕಂಥದ್ದು ಆಗ್ತಾ ಇರುತ್ತೆ. ಹಾಗೆ BKM ಶಾಲೆ ಆಗಿರ್ಲಿ, SSP ಶಾಲೆ ಆಗಿರ್ಲಿ, ಹಾಗೆ ಸರ್ಕಾರಿ ಪ್ರಾಥಮಿಕವಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕರೇ ಆಗಿರ್ಲಿ, ಒಂದು ಉತ್ತಮವಾಗಿರ್ತಕ್ಕಂತಹ ಶಿಲ್ಪಿಗಳಾಗಿ ಶಿಲ್ಪಿ.
ಮರ ಊರಿಗೊಂದು ವನ ಎನ್ನುವಂತೆ ನೀವು ಗಿಡಗಳನ್ನ ಹಚ್ಚ್ರಿ, ಬೆಳೆಸ್ರಿ, ಅವುಗಳನ್ನ ರಕ್ಷಣೆ ಮಾಡ್ರಿ ಅಂತಕ್ಕಂಥ ಮನವಿಯನ್ನ ಮಾಡಿಕೊಂಡು ಇಲ್ಲಿ ಕರೆದು ಎರಡು ತೊದಲು ನುಡಿಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಮತ್ತು ಸಂಘಟಕರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಂತ ನಾನು ಓದಿರುವುದು BKM ಪ್ರೌಢಶಾಲೆ ಹಳ್ಳೂರ್ ಶಾಲೆಯಲ್ಲಿ. ನಾನು ಈ ಸಭೆಯಲ್ಲಿ ಮಾತನಾಡಲು ಅವಕಾಶ ಕೊಟ್ಟಿರುವಂತ ನನ್ನ ಗುರು ಹಿರಿಯರಿಗೂ ಹಾಗೂ ಎಲ್ಲ ಸಹೋದರ ಸಹೋದರಿಗರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ನಾನು ಇಷ್ಟು ಪರ್ಸೆಂಟೇಜ್ ಮಾಡಲು ಕಾರಣವೇನೆಂದರೆ ನನ್ನ ಗುರು ಹಿರಿಯರು ಹಾಗೂ ನನ್ನ ಫ್ರೆಂಡ್ಸ್ ಅಂತಲೂ ಹೇಳಬಹುದು. ಏಕೆಂದರೆ ನಾನು ಏನು ತಿಳಿಯಲಿಲ್ಲವೆಂದರೆ ಎಷ್ಟು ಹೃದಯಪೂರ್ವಕವಾಗಿ ತಿಳಿಸಿ ನನ್ನನ್ನು ಉನ್ನತ ಮಟ್ಟಕ್ಕೆ ಎಬ್ಬಿಸಿದವರು. ಹಾಗೂ ನನ್ನ ತಂದೆಯಾದ ಹನುಮಂತ್ ಬಿಳ್ಕುರಿ ಅವರು ನನ್ನ ಉನ್ನತ ಮಟ್ಟಕ್ಕೆ ಎಬ್ಬಿಸಿದಕ್ಕೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ನನ್ನ ಎಲ್ಲಾ ಗುರು ಹಿರಿಯರು ನನ್ನ ಉನ್ನತ ಮಟ್ಟಕ್ಕೆ ಏರಿಸಿದಕ್ಕೆ ಅವರ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ನನ್ನ ಎಲ್ಲಾ ಗುರು ಹಿರಿಯರು ತಮ್ಮ ಕುಟುಂಬವನ್ನು ಬಿಟ್ಟುಕೊಂಡು ತಮ್ಮ ಮಕ್ಕಳಂತೆ ನಮ್ಮ ಉನ್ನತ ಮಟ್ಟಕ್ಕೆ ಎಬ್ಬಿಸಿದರು. ಅವರಿಗೂ ನನ್ನ ಅಭಿನಂದನೆಗಳು. ಈ ಮಕ್ಕಳಿಗಾಗಿ ಸನ್ಮಾನ ಹೊಂದಿಕೊಂಡಿರುವ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಗ್ರಾಮದ ಜನರೆಲ್ಲ ನಮ್ಮನ್ನು ಸನ್ಮಾನ ಮಾಡಿ ಖುಷಿ ಪಡಿಸಿದ್ದಕ್ಕಾಗಿ ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನನ್ನ ಹೃದಯ ಪೂರ್ವಕವಾಗಿ ಅಭಿನಂದನೆಗಳು. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಧನ್ಯವಾದಗಳು.
ಓದಿ 89% ಮಾಡಿದ್ದೇನೆ. ನನ್ನ ಈ 89 ಮಾಡುತ್ತಕ ನನಗೆ ಏನ್ ಹೇಳ್ಕೊಟ್ಟಾರಲ್ಲ, ನನ್ನ ಎಲ್ಲ ಗುರುರಂದಕ್ಕೂ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಹಾಗೂ ನಮ್ಮ ಸರ್ಗಳು ನಾವು ಓದ್ಬೇಕಾಗ್ಲಿ ಭಾಳ ಹೇಳ್ಕೊಟ್ಟಾರು. ಈ ಕಾಲೇಜ್ ಈ ಊರ್ನಲ್ಲಿ ಇರುವುದು ಈ ಹಳ್ಳೂರ್ ಊರಿಗೆನ ಒಂದು ಅದೃಷ್ಟ ಇದ್ದಂಗೆ. ನಮ್ದು ಈ ಊರಲ್ಲ, ನಾ ಬೇರೆ ಊರಿಂದ ಬಂದ್ ಇಲ್ಲಿ ಹಚ್ಚಿ ಇಷ್ಟು ಪರ್ಸೆಂಟೇಜ್ ಮಾಡಿದಕ್ಕ ನಂಗೆ ತುಂಬಾ ಖುಷಿ ಆಗತೈತಿ. ಕರೆ ನಮ್ಮ ಸರ್ಗಳು ತುಂಬಾ ಚಂದಾಗಿ ಹೇಳ್ಕೊಟ್ಟಾರು. ಈಗ ಫಸ್ಟ್ ಇಯರ್ ಹೋಗೋರ್ದಾರಲ್ಲ, ಅವ್ರೆಲ್ಲರೂ ಸಂತಿ ಕಾಲೇಜ್ಗ ಹಚ್ಬೇಕಂತ ಹೇಳಿ ನಾ ವಿನಂತಿ ಮಾಡ್ಕೋತೀನಿ. ಯಾಕಂದ್ರ ಅಷ್ಟು ಒಳ್ಳೆ ಕಾಲೇಜ್ ಎಲ್ಲಿ ಸಿಗುದಿಲ್ಲ. ನಾ ಬ್ಯಾರೆ ಊರಿಂದ ಕಲಿತು ಹೇಳಾಕ್ತೀನಿ, ಭಾಳ ಚಲೋ ಐತಿ. Thanks.
ಇದೀಗ ಆಗಮಿಸಿದ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ.
ಬೇರೆ ಲೋಕಕ್ಕೆ ಹೋದಂಗೆ ಅನಿಸ್ತು ನಿಜವಾಗ್ಲೂ.
ಬ್ರಹ್ಮನಿಗೆ, ವಿಷ್ಣುವಿಗೆ, ಮಹೇಶ್ವರಿಗೆ ಹೋಲಿಸಿದ್ದಾರೆ.
ಅಮ್ಮನ ಆ ಮಟ್ಟಕ್ಕೆ ಏರ್ಸಿದ.